ಮಳೆಯ ಆರ್ಭಟಕ್ಕೆ ಕುಮಟಾ ತಾಲೂಕಿನಲ್ಲೂ ಗುಡ್ಡ ಕುಸಿತದ ಅವಾಂತರ ಹೆಚ್ಚಾಗಿದೆ. ಸಂತೆಗುಳಿಯ ಉಳ್ಳೂರುಮಠ ಕ್ರಾಸ್ನಲ್ಲಿ ಗುಡ್ಡ ಕುಸಿದು ಕುಮಟಾ ಸಿದ್ದಾಪುರ ಹೆದ್ದಾರಿಯಲ್ಲಿ ರಾತ್ರಿವರೆಗೂ ಸಂಚಾರ ಬಂದಾಗಿ ಸಮಸ್ಯೆಯಾಗಿದೆ.
ವರುಣ ರೌದ್ರಾವತಾರ ತಾಳಿದ್ದು ಮಳೆಯ ಅಬ್ಬರ ಜಾಸ್ತಿಯಾಗಿದೆ. ಕಳೆದ ಒಂದು ವಾರದಿಂದ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಕುಮಟಾ ತಾಲೂಕಿನಲ್ಲೂ ಅನೇಕ ಅವಾಂತರಗಳು ಸಂಭವಿಸುವಂತಾಗಿದೆ. ಶುಕ್ರವಾರ ದಿನವಿಡೀ ಸುರಿದ ಭಾರೀ ಮಳೆಗೆ ಸಂತೆಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಳ್ಳೂರು ಮಠ ಕ್ರಾಸ್ನಲ್ಲಿ ಗುಡ್ಡ ಕುಸಿದು ಕುಮಟಾ ಸಿದ್ದಾಪುರ ರಾಜ್ಯ ಹೆದ್ದಾರಿಯಲ್ಲಿ ಸಂಚಾರ ಬಂದ್ ಆಗಿದೆ. ಎರಡು ಎಕರೆಯಷ್ಟು ಪ್ರದೇಶದಲ್ಲಾದ ಭೂಕುಸಿತದಿಂದ ನೂರಾರು ಟನ್ಗಳಷ್ಟು ಮಣ್ಣು ಹೆದ್ದಾರಿಗೆ ಬಂದು ಬಿದ್ದಿದ್ದರಿಂದ ಹೆದ್ದಾರಿ ಸಂಪೂರ್ಣ ಮುಚ್ಚಿಹೋಗಿದೆ. ಈ ಮಣ್ಣಿನ ಜೊತೆಗೆ ಅನೇಕ ಬೃಹತ್ ಮರಗಳು ಕೂಡ ಧರೆಗುರುಳಿ ಅನಾಹುತ ಸೃಷ್ಟಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಎಂಬ ಸಮಾಧಾನ ಉಂಟಾಗಿದೆ. ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಅರಣ್ಯ ಇಲಾಖೆಯವರು, ಪೊಲೀಸ್ ಮತ್ತು ಅಗ್ನಿಶಾಮಕ ದಳದ ಜೊತೆಗೆ ಎಸ್ಕಾಂ ಸಿಬ್ಬಂದಿಯವರು ಕೂಡ ಗುಡ್ಡದ ಮಣ್ಣು ತೆರವುಗೊಳಿಸುವ ಕಾರ್ಯಾಚರಣೆಯನ್ನ ಭಾರೀ ಮಳೆಯ ನಡುವೆ ಕೈಗೊಂಡಿದ್ದಾರೆ. ಹಾಗಾಗಿ ರಾತ್ರಿ ಹೊತ್ತಿಗೆ ಹೆದ್ದಾರಿಯನ್ನ ಕುಲ್ಲಾಪಡಿಸಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ಇನ್ನು ದಿವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಂಡ್ರಕುಳಿಯಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಡೆದ ಗುಡ್ಡ ಕುಸಿತದ ಅವಾಂತರದಿಂದ ಮೂರು ಮಕ್ಕಳು ಜೀವಂತ ಸಮಾಧಿಯಾಗಿದ್ದರು. ಅಪಾರ ಆಸ್ತಿಪಾಸ್ತಿಗಳು ಹಾನಿಯಾಗಿದ್ದವು. ಹಾಗಾಗಿ ಈ ಭಾಗದಲ್ಲೂ ಮತ್ತೆ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ದುಂಡಕುಳಿ ಹರ್ಕಡೆ ಭಾಗದಲ್ಲೂ ಗುಡ್ಡ ಕುಸಿಯುವ ಭೀತಿ ಇದೆ. ದಿವಗಿಯ ಜಡ್ಡಿಮೂಲೆ ಗುಡ್ಡದ ಮೇಲಿರುವ ಹೈಟೆನ್ಷನ್ ವಿದ್ಯುತ್ ಕಂಬ ಕೂಡ ಕುಸಿದು ಬೀಳುವ ಆತಂಕ ಇದೆ. ಹಾಗಾಗಿ ಎನ್ಎಚ್ಎ ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುವ ಜೊತೆಗೆ ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂತೆ ದಿವಗಿ ಗ್ರಾಮ ಪಂಚಾಯತ್ ವತಿಯಿಂದ ಪತ್ರ ಬರೆಯಲಾಗಿದೆ. ಇದರ ಪ್ರತಿಯನ್ನು ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರು ಹಾಗೂ ತಹಶೀಲ್ದಾರ್ ಅವರಿಗೆ ಕಳುಹಿಸಲಾಗಿದೆ. ಇನ್ನು ಕುಮಟಾ ತಾಲೂಕಿನಲ್ಲಿ ಶುಕ್ರವಾರ ಮಳೆಯ ಅಬ್ಬರ ಜಾಸ್ತಿಯಾಗಿದೆ. ಹಾಗಾಗಿ ದಿವಗಿ ಕೆಳಗಿನ ಕೇರಿಯಲ್ಲೂ ಕೆಲ ಮನೆಗಳು ಜಲಾವೃತಗೊಂಡು ಸುಮಾರು ಅರವತ್ತು ಮಂದಿಯನ್ನು ಅಲ್ಲಿನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಹೆಗಡೆಯ ತಾರಿಬಾಗಿಲಿನಲ್ಲೂ ನೆರೆ ಬಂದು ಸುಮಾರು ಮೂವತ್ತು ಮನೆಗಳು ಜಲಾವೃತಗೊಂಡು ಸಮಸ್ಯೆಯಾಗಿದೆ. ಆ ಭಾಗದ ಸುಮಾರು ಎಪ್ಪತ್ತು ಮಂದಿಯನ್ನು ಅಲ್ಲಿನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಊರ್ಕೇರಿ, ಗುಡ್ನಕಟ್ಟು ಸೇರಿದಂತೆ ವಿವಿಧೆಡೆ ಮಳೆಯ ಅವಾಂತರ ಮುಂದುವರೆದಿದೆ. ರಾಗಿ ಹೊಸಳ್ಳಿಯಲ್ಲಿ ಗುಡ್ಡ ಕುಸಿದು ನಾಲ್ಕೈದು ದಿನಗಳು ಕಳೆಯುತ್ತಾ ಬಂದರೂ ಸಿರಸಿ ಹೆದ್ದಾರಿಯಲ್ಲಿ ಈ ತನಕ ಸಂಚಾರ ಬಂದ್ ಆಗಿರುವುದು ಮುಂದುವರೆದಿದೆ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಗುಡ್ಡದ ಮಣ್ಣುಗಳನ್ನು ತೆರವು ಮಾಡುವ ಕಾರ್ಯಾಚರಣೆಗೂ ಅಡ್ಡಿಯಾಗುವ ಜೊತೆಗೆ ಗುಡ್ಡ ಕುಸಿದ ಪ್ರದೇಶದಲ್ಲಿ ಮತ್ತೆ ಮತ್ತೆ ಮಣ್ಣು ಕುಸಿಯುತ್ತಲೇ ಸಾಗಿರುವುದು ಕಾರ್ಯಾಚರಣೆಗೆ ಅಡ್ಡಿಯಾಗಿದೆ ಎನ್ನಲಾಗಿದೆ. Canara Plus News, Kumta.